ನಮಸ್ತೆ ಸರ್. ಎಲ್ಲಿಲ್ಲ, ವಿಡಿಯೋ ಮಾಡಿ, ಯೂಟ್ಯೂಬ್ ವಿಡಿಯೋ ಮಾಡಿ.
ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಮ್ಮ ಹತ್ರ ಇವತ್ತಿರೋದೇ R15 V4. So ತುಂಬ ಜನ ಈ ಗಾಡಿ ಕೇಳಿದೆ, ರಿವ್ಯೂ ಮಾಡಿ ಹೆಂಗಿದೆ ಏನು ಅಂತೆಲ್ಲ. ಸೊ ಅಂತೂ ಇಂತೂ ಈ ಗಾಡಿ ಸಿಕ್ಕಿದೆ ಇವತ್ತು. ಸೊ ಗಾಡಿ ಬಂದು 155 cc ಗುರು, 14 NM torque ಬರುತ್ತೆ, ಮತ್ತು 18 BHP ಬರುತ್ತೆ, ಮತ್ತು ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು 11 ಲೀಟರ್ಸ್ ಇದೆ, ಮೊನೋಶಾಕ್ ಸಸ್ಪೆನ್ಷನ್ ಇದೆ. ಹಿಂದೆ ಮುಂದೆ ಸ್ವಲ್ಪ ಟೈರ್ ಚಿಕ್ಕದಾಗಿದೆ, ಬಟ್ ಈ ಗಾಡಿ ಕಂಪ್ಯಾರಿಟಿವ್ಲಿ ಕಾಂಪ್ಯಾಕ್ಟಾಗಿರೋ ಗಾಡಿದಕ್ಕೆ ಚೆನ್ನಾಗಿದೆ. ಬಟ್ ಪವರ್ ಅಂತೆಲ್ಲ ನೋಡೋಣ ಅಂದರೆ ಸ್ವಲ್ಪ ಒದ್ಲಾಡಬೇಕು ಟಾಪ್ ಹೊಡಿಯೋದಕ್ಕೆ, ಬಟ್ ಆರಾಮಾಗಿ ಹೋಗುತ್ತೆ. ಥರ್ಡ್ ಗೇರಲ್ಲಿ ಇದ್ದೀನಿ, ನೀವು ನೋಡ್ತಿರ್ಬೋದು. ಮತ್ತು ಸಿಟಿಗೆ ಅಂತ ಹೇಳಿದ್ರೆ ಒಳ್ಳೆ ಗಾಡಿ ಇದು, ತುಂಬಾ ಚೆನ್ನಾಗಿದೆ. ನೀವೊಂದು ಸ್ಪೋರ್ಟ್ಸ್ ಗಾಡಿನ ಫೀಲ್ ಮಾಡ್ಕೋಬೇಕು, ನಿಮಗೆ ಅಷ್ಟೊಂದು ದುಡ್ಡಿಲ್ಲ ಇವಾಗ ಸ್ಟಾರ್ಟಿಂಗಲ್ಲಿ ನಾವು ಸ್ಪೋರ್ಟ್ಸ್ ಗಾಡಿ ಕಲ್ತ್ಕೊಬೇಕು, ನಾನು ದೊಡ್ಡ ಗಾಡಿಗೆ ಹೋಗೋಕ್ಕೆ ಮುಂಚೆ ಒಂದು ದೊಡ್ಡ ಚಿಕ್ಕ ಗಾಡಿಯಿಂದ ಕಲ್ತ್ಕೊಬೇಕು ಅಂತಿರೋರು ಈ ಗಾಡಿಗೆ ಚೂಸ್ ಮಾಡ್ಬೋದು ಆರಾಮಾಗಿ. ಗಾಡಿ ಮಾತ್ರ ಸೂಪರ್ ಆಗಿದೆ. ಸೊ ಯಮಹ ಅವ್ರದ್ದು ಇದು ಬಂದು ಹೋಗಿದೆಯಲ್ಲ ಇಲ್ಲಿ, ಅಯ್ಯೋ ಇಲ್ಲೂ ಟ್ರಾಫಿಕ್ಕಾ, ಇಲ್ಲಿ ಎಲ್ಗೂರು ಟ್ರಾಫಿಕ್ಕು. ಸೊ ನೋಡಿ, ಮತ್ತು ಇದು ಅಷ್ಟೇ ಮೈಲೇಜು ಅಂತ ನೋಡೋದು ಅಷ್ಟೇ, ಮೈಲೇಜು ತುಂಬ ಚೆನ್ನಾಗಿ ಬರುತ್ತೆ ಗಾಡೀಲಿ. ಆ್ಯಕ್ಚುಲಿ 45-50 ಬರುತ್ತೆ ಹೈವೇಲಿ ಅಂತ ಹೇಳ್ತಾರೆ ಓನರು. ಇನ್ನು ಅದನ್ನು ಬಿಟ್ಟರೆ ಲೀನ್ ಆಗುತ್ತೆ ಗುರು ಸಕ್ಕದಾಗಿ ಗಾಡಿ. ಸೊ ನೀವು ಲೀನ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಲೀನ್ ಮಾಡಬೇಕು. ತುಂಬ ಬಕ್ಸ್ ಗಿಕ್ಸ್ತೀನಿ ಅಂತ ಗೊತ್ತಿಲ್ಲದೇ ಹೋಗಿದ್ರೆ ಮುಗೀತು ಗಾಡಿ. ಗಾಡಿ ಏನಾಗಲ್ಲ, ಪೀಸ್ ಪೀಸ್ ಆಗುತ್ತೆ. ಮತ್ತು ಇನ್ನೊಂದೇನಂದರೆ ನೋಡಿ, ನಾನು ಇದಾಕ್ತೀನಿ, ಟಕ್ಕಿನ್ ಹಾಕ್ತೀನಿ, ಏರ್ ಒಂಚೂರು ಫೀಲ್ ಆಗಲ್ಲ ಗುರು, ಸಕ್ಕದಾಗಿದೆ. ನಿಮ್ಗೆ ಆ ಫೀಲ್ ಕೊಡುತ್ತೆ ಈ ಗಾಡಿ. ಸಸ್ಪೆನ್ಷನು ಸಕ್ಕತ್ತಾಗಿದೆ ಗುರು. ನಾನು ಇವಾಗ ತಾನೇ ಅಷ್ಟು ದೊಡ್ಡ ಹಂಪ ಹತ್ತಿಸಿದೆ, ಅಷ್ಟೇನು ಫೀಲ್ ಆಗಿಲ್ಲ. ಸೊ ಹೊಸ ಗಾಡಿ ಇದು, ಇವಾಗ ರೀಸೆಂಟಾಗಿ 2024 ತೊಗೊಂಡಿರೋದು. ಸೊ 2 months ಆಗಿದೆ ಅಂತ ಹೇಳ್ತಾ ಇದ್ರು ಓನರು. ಮತ್ತು brake dual side ABS ಇದೆ, ಪಟ್ಟಂತ ನಿಂತ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗಲ್ಲಿ ಯಾರಾದರೂ ಸ್ಪೋರ್ಟ್ಸ್ ಬೈಕ್ ತೊಗೋಬೇಕು ಅಂತ ಇರೋರಿಗೆ ಈ ಗಾಡಿ ಹೇಳಿ ಮಾಡಿಸಿರೋ ಹಂಗಿದೆ. ಕಡಿಮೆಲಿ ಬೇಕಾಗಿರೋರು ಇದಕ್ಕೆ ಹೋಗ್ಬೋದು, ಇದರಲ್ಲೇ ದೊಡ್ಡದು ಬೇಕಂದರೆ ನೀವು ಅಪ್ರಿಲಿಯಾ 454 ಇದೆ, ಅದಕ್ಕೆ ಹೋಗ್ಬೋದು. ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಸೊ ಅದು ನಿಮಗೆ ಬಿಡ್ತೀವಿ. ಸೊ ನಿಮ್ಗೆ ಯಾವ್ದು ಬೇಕೋ ಅದು ತೊಗೋಬೋದು. ನನಗೆ ಕೇಳಿದ್ರೆ ಈ ಗಾಡಿ ಚೆನ್ನಾಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಾದರೂ R15 fans ಇದ್ದರೆ ಅವ್ರಿಗೆ ಶೇರ್ ಮಾಡಿ ಈ ವಿಡಿಯೋನ. ತೊಗೋಬೇಕು ಅಂತಿದ್ರೆ. ಸೊ ನಾನು ಹೇಳೋದಂದರೆ ಇವಾಗ ನಾನು ಟ್ರಯಂಪ್ ಓನರ್ ಆಗಿ ಪವರು ಅದು 400 cc, ಇದು 150 cc ಚೆನ್ನಾಗಿದೆ ಅಂತ ಕೇಳೋಣ ಆದರೆ ಚೆನ್ನಾಗಿದೆ. ಸೊ ಆ್ಯಕ್ಚುಲಿ ಪ್ರೈಸ್ ಪಾಯಿಂಟಿಗೆ ನೋಡೋಣ ಅಂದರೆ 2 ಲಕ್ಷ ಏನೋ ಇರಬೇಕು ಆನ್ ರೋಡ್ ಪ್ರೈಸು. ಸೊ ಇದರಲ್ಲಿ ಎರಡು ಮೂಡ್ ಬರುತ್ತೆ. ಸೊ ನೀವು ನೋಡ್ತಿದ್ರೆ ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ. ಇದರಲ್ಲಿ ಎರಡು ಮೂಡ್ ಬರುತ್ತೆ. ಸೊ ಇವಾಗ ಇರೋದು ಬಂದ್ಬಿಟ್ಟು ಸ್ಟ್ರೀಟ್ ಮೋಡಲ್ಲಿ. ಸೊ ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ, ಆ ಬಟನ್ನ ನಾವು ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡಿದ್ರೆ ಅದು ABS, TCS of ಆಗೋದು ಆನ್ ಆಗೋದೆಲ್ಲ ಆಗುತ್ತೆ. ಸೊ ಇವಾಗ ಆನ್ ಆಯಿತು. ಅದನ್ನೇ ಕ್ಲಿಕ್ ಮಾಡ್ತಾನೆ ಇದ್ದರೆ ಸೊ ಇಲ್ಲಿ ಟ್ರ್ಯಾಕ್ ಮೋಡ್ ಇದೆ. ಸೊ ಟ್ರ್ಯಾಕ್ ಮೋಡ್ ಚೂಸ್ ಮಾಡಬೇಕಂದ್ರೆ ಇದನ್ನು ಲಾಂಗ್ ಪ್ರೆಸ್ ಮಾಡಬೇಕು. ಸೊ ಲಾಂಗ್ ಪ್ರೆಸ್ ಮಾಡಿದಾಗ ಇಲ್ಲಿ 6000 RPM 13,000 RPM ಗಂಟ ಕೊಟ್ಟಿದ್ದಾರೆ. ಸೊ ಇವಾಗ ಪವರ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇದ್ರಲ್ಲಿ ಮೈಲೇಜ್ ಸ್ವಲ್ಪ ಡಿಕ್ರೀಸ್ ಆಗ್ಬೋದು, ಬಟ್ ನೀವು ಓಡಿಸ್ಬೇಕಾದ್ರೆ ಅದೇನು ಫೀಲ್ ಆಗಲ್ಲ ನಿಮಗೆ. ಬ್ರೇಕ್ ಮಾತ್ರ ಸೂಪರಾಗಿದೆ, ಫ್ರಂಟ್ ಬ್ರೇಕು. ಸೊ ಇವ್ರು ತೊಗೊಂಡಿರೋದು ಬಂದ್ಬಿಟ್ಟು ಇವಾಗ ರೀಸೆಂಟಾಗಿ 2 months ಆಗಿದೆ ಅಂತೆ. ಬರೀ ಓಡಿಸ್ತೀನಿ ನೋಡಿ, ಟ್ರ್ಯಾಕ್ ಮೋಡಲ್ಲಿ ಏನಿಲ್ಲ, ಸ್ವಲ್ಪ ಪವರ್ ಕಿಕ್ಕಿನ್ ಆಗುತ್ತೆ ಅಷ್ಟೇ. ಸೊ ನಿಮ್ಮದು ಟೋಟಲ್ ರೆಸ್ಪಾನ್ಸ್ ಸ್ವಲ್ಪ ಫಾಸ್ಟ್ ಇರುತ್ತೆ, ನೋಡ್ಬೋದು ನೀವು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಿಕ್ಕಿನ್ ಆಗುತ್ತೆ, ಚೆನ್ನಾಗಿದೆ. ಸೊ ನಿಮಗೇನು ಇವಾಗ ಇದು ತುಂಬ ಸ್ಪೀಡಾಗಿ ಹೋಗುತ್ತೆ ಅಂತೆಲ್ಲ ಹೇಳೋಕ್ಕಾಗಲ್ಲ, ನಿಮಗೆ ಹೈವೇಲಿ ಹೋದ್ಮೇಲೆ ಫೀಲ್ ಆಗೇ ಆಗುತ್ತೆ. ಬಟ್ ಈಗ ಸದ್ಯಕ್ಕೆ ನೀವು ಈ ಗಾಡಿ ನನಗೆ ಕಡಿಮೆ ಬಜೆಟ್ ಇದೆ, ನೀವು ಒಳ್ಳೆ ಗಾಡಿ ತೊಗೊಬೇಕು ಅಂತಿರೋರು ಆರಾಮ್ಸೆ ತೊಗೊಬೋದು ಈ ಗಾಡಿನ. ಯಾಕೆಂದರೆ ಅಪ್ ಟು the mark ಇದೆ ಇದು, ಆ ಪ್ರೈಸ್ ಪಾಯಿಂಟ್ಗೆ ಅಪ್ ಟು the mark ಇದೆ. ಸೊ ಇದು ಫುಲ್ಫಿಲ್ ಮಾಡುತ್ತೆ ನಿಮ್ಮ ಡ್ರೀಮ್ಸ್ನ. ಸೊ ನೀವೇನಾದರೂ ಅದೇ ನಾನು ಹೇಳ್ದಂಗೆ ಪದೇ ಪದೇ ಅದನ್ನೇ ಹೇಳೋದು ಬೇಡ. ಸೊ ನಿಮ್ಗೆ ಏನಾದರೂ ಸ್ಪೋರ್ಟ್ಸ್ ಬೈಕ್ಸ್ ತೊಗೋಬೇಕು ಅಥವಾ ತೊಗೊಳ್ಳೋ ಪ್ಲ್ಯಾನ್ ಇದೆ, ಸ್ಟಾರ್ಟಿಂಗಲ್ಲಿ ಒಂದು ಟ್ರೈನಿಂಗ್ ಥರ ಬೇಕಾದರೆ, ಸೊ ಹೆಂಗೆ ಹ್ಯಾಂಡಲ್ ಮಾಡೋದು ಅಂತ, ಸೊ ಆವಾಗ ನೀವು ಆರಾಮಾಗಿ ಇದನ್ನು ಚೂಸ್ ಮಾಡಿ. ಆ ಓನರು ಅವ್ರು ಮಾತಾಡ್ತಾರೆ ಇವಾಗ. ಸೊ ಅವ್ರದ್ದು ಏನು ರೆಸ್ಪಾನ್ಸ್ ಇದೆ, ಅವ್ರದ್ದು ಓನರ್ಶಿಪ್ ರಿವ್ಯೂ ಹೆಂಗಿದೆ ಅಂತ ಎಲ್ಲ ಅವ್ರ ಕೈಲಿ ಕೇಳಿಸ್ತೀನಿ. ಮತ್ತು ಆಫ್ಟರ್ ಸೇಲ್ಸ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರಲಿಲ್ಲ ಅಂತ ಹೇಳ್ತಾ ಇದ್ರು ಓನರು. ಸೊ ಅದನ್ನು ಕೇಳೋಣ ಹೆಂಗಿತ್ತು ಏನು ಅಂತೆಲ್ಲ. ಬ್ರೇಕ್ ಮಾತ್ರ ಎರಡು ಗಾಡಿ. ಸೊ ಇದಕ್ಕೆ ಮುಂಚೆ ನಾನು ಹಿಮಾಲಯನ್ ರಿವ್ಯೂ ಮಾಡಿದೆ. ಸೊ ಅದ್ರದ್ದು ಇದ್ರದ್ದು ಬ್ರೇಕ್ ಮಾತ್ರ ಸೂಪರ್ ಆಗಿದೆ. ಟ್ರಯಂಪ್ ಅವರು ಅಲ್ಲ ಕೊಲ್ಯಾಬ್ ಮಾಡಿದ್ದಾರೆ ಬಜಾಜ್ ಅವ್ರ ಜೊತೆ. ಬಜಾಜ್ ಅವ್ರದ್ದು ಹೆಂಗಿದೆಯೋ ಬ್ರೇಕ್ ಇದಕ್ಕೂ ತೆಗೆದು ಹಂಗೆ ಹಾಕಿದ್ದಾರೆ. ಇದ್ರಲ್ಲಿ ಏನು ಅಷ್ಟು ಬ್ರೇಕೇ ಇಲ್ಲ, ಫೀಲೇ ಆಗಲ್ಲ ಬ್ರೇಕ್ ಇದೆ ಅಂತ. ಸೊ ಅದೊಂದು ನೆಗೆಟಿವು ನನಗೆ ಟ್ರಯಂಪಲ್ಲಿ ಇಷ್ಟ ಆಗದಿರೋದು ಏನಂದರೆ ಬ್ರೇಕ್ಸು, ರೇರ್ ಬ್ರೇಕ್ಸು ಸ್ವಲ್ಪ ಬೈಟ್ ಇಲ್ಲ. ಮತ್ತು ಫ್ರಂಟು ಅಷ್ಟೇ ಸ್ವಲ್ಪ ಸಸಿಯಾಗಿದೆ. ಸಸಿಯಾಗಿದೆ ಅಂದರೆ ಸ್ವಲ್ಪ ಹಿಡ್ದು ಹಿಡ್ದು ಹೋಗೋ ಥರ ಆಗುತ್ತೆ. ಅದೊಂದು ಬೇಜಾರಾಯ್ತು. ಇಲ್ಲೇ ನಾವು ರೈಟ್ ಹೋಗೋದು ಹೋಗೋದು ಹೋಗೋದು. ಮತ್ತು ತುಂಬ ಲಾಂಗ್ ನೀವು ಕೈ ಕೆಳಗಡೆ ಬಿಡ್ತೀರಾ ಅಂದರೆ ಅವಾಗ ಸ್ವಲ್ಪ ಫಿಸ್ಟ್ ಪೇಯ್ನ್ ಬರ್ಬೋದು ನಿಮಗೆ. ಸೊ ಇಲ್ಲಿ ತುಂಬ ಲೀನಾಗಿರ್ತೀರಲ್ಲ, ಮತ್ತು ಬ್ಯಾಕ್ ಪೇಯ್ನ್ ಬರುತ್ತೆ, ನನಗೆ ಆಲ್ರೆಡಿ ಬರ್ತಾ ಇದೆ. ಮತ್ತು ಇನ್ನು ಹೈಟು ಅದೆಲ್ಲ ಏನು ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ಇದು ಬಂದಿರೋದೇ ಇದ್ರ ಕ್ಯಾರೆಕ್ಟರೇ ಬಕ್ಕೊಂಡು ಓಡಿಸೋ ಕ್ಯಾರೆಕ್ಟರ್. ಇದನ್ನು ನೀವು ಇದನ್ನು ಹಿಂಗೆ ಓಡಿಸ್ಬೇಕು. ಸೊ ನೀವು ಅದನ್ನು ಮೇಲ್ಗಡೆ ಎಲ್ಲ ಕುತ್ಕೊಂಡು ಓಡಿಸ್ತೀನಿ ಅಂದರೆ ಹಂಗೆಲ್ಲ ಆಗಲ್ಲ. ಓಕೆ, ಸೊ ಬನ್ನಿ ಓನರ್ ಕೊಡೋಣ,
ನಮಸ್ತೆ ಸರ್. ಹಾಂ ಸರ್, ಎಲ್ಲಿಲ್ಲ, ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀವಿ ಬೈಕ್ ರಿವ್ಯೂ.
ಎಲ್ಲಿಗೆ ಹೋಗೋದು? ಅದ್ರ ಬಗ್ಗೆ ಹೇಳ್ತಾ ಇದೀಯ.
ಹ್ಞೂ, ಅದ್ರ ಬಗ್ಗೆ.
ಅದ್ರ ಬಗ್ಗೆ ಹೇಳ್ಕೊಂಡು ಹೋಗೋದಷ್ಟೆ.
ಹಾಗೆ ಎಷ್ಟು, ಒಂದು 20 ನಿಮಿಷನಾ?
ಹ್ಞೂ, ಹಾಂ ಸರ್, 20.
ಸರ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, Cruise ಕನ್ನಡ ಅಂತ ಚಾನಲ್ ಇದೆ,
ಸಬ್ಸ್ಕ್ರೈಬ್ ಮಾಡಿ ಸರ್ ಯೂಟ್ಯೂಬಲ್ಲಿ.
ಯಾವುದು?
Cruise ಕನ್ನಡ ಅಂತಿದೆ,
ಲೂಸ್ ಕನ್ನಡ?
ಹ್ಞೂ,
ಲೂಸ್ ಯಾವ್ದು? ಲೂಸಾ?
Cruise cruise.
Cruise.
Cruise Kannada. Thank you.
ಹಾಯ್, ನನ್ನ ಹೆಸರು ಮದನ್ ಅಂತ. ಇದು ನನ್ನ R15 intensity white ಅಂತ. ಇದು ತೊಗೊಂಡು ಫೆಬ್ರವರಿ 5 ತೊಗೊಂಡಿದ್ದು. ಕೆಂಗೇರಿ ಬ್ಯಾಂಗ್ಳೂರ್ ವೀಲ್ಸ್ ಅಂತ ಶೋರೂಮ್ ಹೆಸರು. ಸೊ ನಾನು ಕೇಳಿದ್ದು ಜಾನಲ್ಲೇ ನಾನು ಬುಕ್ ಮಾಡಿದ್ದೆ. ಬಟ್ ಅವ್ರ ಗಾಡಿ ಕೊಡ್ತೀನಿ ಕೊಡ್ತೀನಿ ಅಂತ ಆಟ ಆಡಿಸಿದ್ರು. ತುಂಬ ಆಟ ಆಡಿಸಿ ಕೊನೇಲಿ ತುಂಬ ಕಿತ್ತಾಡಾದ್ಮೇಲೆ ಗಾಡಿ ತರಿಸ್ಕೊಟ್ರು. ಅದು ಏನು ಬೇಗ ಇನ್ನೂ 15 ಡೇಸ್ ಆಗುತ್ತೆ ಅಂತ ಅಂದರು. ಅದಾದಮೇಲೆ ಇನ್ನೂ ಸ್ವಲ್ಪ ನಮ್ಮ ಅಣ್ಣನ ಹತ್ರ ಎಲ್ಲ ಮಾತಾಡ್ಸಿದಾಗ ಕೊಡಿಸಿದ್ರು, ಇಲ್ಲಾಂದ್ರೆ ಅದು ಕೊಡ್ತಿರ್ಲಿಲ್ಲ. ಸರ್ವೀಸ್ಗೆ ಓಕೆ, ಅಲ್ಲಿ ಮೆಕ್ಯಾನಿಕ್ಕೇ ಇಲ್ಲ ಆ ಶೋರೂಮಲ್ಲಿ. ಗಾಡಿ ಬಗ್ಗೆ ಹೇಳಿದ್ರೆ ಮೈಲೇಜ್ ತೊಗೊಂಡಿದ್ದ ರೀಸನ್, ನಾನು ಕಾಲೇಜ್ ಸ್ಟೂಡೆಂಟು, ಮನೆಯವ್ರ ಹತ್ರ ಯಾವಾಗೂ ದುಡ್ಡು ಇಸ್ಕೊಳಕ್ಕಾಗಲ್ಲ, ಪೆಟ್ರೋಲ್ಗೆ ಜಾಸ್ತಿ ದುಡ್ಡು ಹಾಕೋಕ್ಕಾಗಲ್ಲ ಅಂತ ಇದು ತೊಗೊಂಡೆ. ಕೊಡುತ್ತೆ ಮೈಲೇಜ್ ಆವ್ರೇಜ್. ಜಾಸ್ತಿ ರೆವ್ ಮಾಡಿದ್ರೆ, ಅಂದರೆ ಸಿಟಿಲಿ ಮಜಾ ಮಾಡ್ಕೊಂಡು ಓಡಿಸ್ತೀನಿ ಅಂದರೆ 30, 35, 40 ನಿಯರ್ಲಿ ಹಂಗೆ ಕೊಡುತ್ತೆ. ಇಲ್ಲ ಆ್ಯಾವ್ರೇಜ್ ಆಗಿ ನಿಧಾನಕ್ಕೆ ಹೋಗ್ತೀನಿ, ನಾರ್ಮಲ್ 30, 40, 50ಗೆ ಹೋದರೆ 50, ನಿಯರ್ಲಿ 50 ಕೊಡುತ್ತೆ. ನಾನು ನಿಧಾನಕ್ಕೆ ಹೋದರೆ 50 ಕೊಡುತ್ತೆ ಆರಾಮಾಗಿ. ಪವರ್ ತುಂಬ ಇಲ್ಲ, ಬಟ್ ಗುಡ್. 150 CCಲಿ ಬೆಸ್ಟ್ ಬೈಕ್ ಅಂದರೆ ಇದೆ ಅನಿಸುತ್ತೆ. ಈ ಬೈಕಲ್ಲಿ ಡಿಸ್ಅಡ್ವಾಂಟೇಜ್ ಅಂದರೆ ಅಂಥದ್ದೇನು ಇಲ್ವೇ ಇಲ್ಲ, ಎಲ್ಲ ಇದೆ ಈ ಗಾಡೀಲಿ. ಕ್ವಿಕ್ ಶಿಫ್ಟರ್ ಇದೆ. Because ಇದು nearly quick shifter R15 ಕೊಡೋದು ರೇಸಿಂಗ್ ಬ್ಲೂ, ಇದು ಇಂಟೆನ್ಸಿಟಿ ವೈಟು ಮತ್ತು M edition, monster edition. Quick shifter ಒಂದ್ಸತಿ ಯೂಸ್ ಮಾಡಿ ತೋರಿಸ್ತೀನಿ. ಚೆನ್ನಾಗಿದೆ, ಬಟ್ 150 CCಗೆ ಓವರ್ ರೇಟೆಡ್ ಅನಿಸುತ್ತೆ. 2 ಲ್ಯಾಕ್, ನಾನು ಕೊಟ್ಟಿದ್ದು 2 lakh 30, 35, nearly 35 ಆಗಿತ್ತು. ಇದೇ ಇನ್ನೂ ಹೈಯರ್ CC ಬರುತ್ತೆ. 2 ಲ್ಯಾಕ್ಸ್ 50ಗೆ ಹೋದರೆ ಡ್ಯೂಕ್ 250 ಬರುತ್ತೆ. ಅದು ಪವರ್ ಚೆನ್ನಾಗಿದೆ, ಪವರ್ ಇಲ್ಲ ಅಂತ ಅಲ್ಲ. ಬಟ್ ಇದೊಂಥರ ಈ ವೈಟ್ ಕಲರ್ ನೋಡ್ಬಿಟ್ಟು ಒಂದು ಸ್ವಲ್ಪ ದೂರದಿಂದ ಸಡನ್ನಾಗಿ ನೋಡಿದ್ರೆ ಸೂಪರ್ ಬೈಕ್ ಫೀಲ್ ಕೊಡುತ್ತೆ, ಅದಕ್ಕೋಸ್ಕರ ತೊಗೊಂಡೆ. ನನಗೆ ಫಸ್ಟ್ ಇಷ್ಟ ಆಗಿದ್ದು ಡ್ಯೂಕ್ 390, ತುಂಬ ಇಷ್ಟಪಟ್ಟಿದೆ. 150 CCಗೆ ಇಳಿದ್ಬಿಟ್ಟೆ. ಡ್ಯೂಕ್ 390 ಮೇಲೆ ಈಗಲೂ ಆಸೆ ಇದೆ, ಬಟ್ ಈಗ ನೇಕಡ್ ಮೇಲೆ ವಿಂಡ್ ಬ್ಲಾಸ್ಟ್ ಈಗ ಇಷ್ಟ, ಆ ಥರ ಹಿಂಸೆ ಅನಿಸುತ್ತೆ ನನಗೆ. ಟು ಏಪ್ರಿಲಾಗಿ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು 2-3 ಇಯರ್ಸ್, 2 ಇಯರ್ಸ್ ಇದೆ. ಒಂದು ಮಿಡಲ್ ಕ್ಲಾಸ್ ಬಾಯ್ಗೆ ಒಂದು ಪ್ರಾಪರ್ ಮಜಾ ಕೊಡೋ ಬೈಕ್ ಅಂದರೆ ಇದೆ ಅನ್ಬೋದು. ಲುಕ್ಸು, ಪವರು ಎಲ್ಲ ಒಂಥರ ಬಿಲ್ಡ್ ವಿತ್ ಎವ್ರಿಥಿಂಗ್. ಸಿಟಿಲಿ ಮಜಾ ಜಾಸ್ತಿ ಕೊಡುತ್ತೆ ಗಾಡಿ, ಹೈವೇಲೂ ಕೊಡುತ್ತೆ. ಸಿಟಿಲಿ ಒಂಥರ ಲೋ ಪವರ್, ಅಂದರೆ ತುಂಬ ಪವರ್ ಇಲ್ಲ ಅಲ್ಲ, ಎಷ್ಟು ಬೇಕೋ ಅಷ್ಟು ಪವರ್ ಇದೆ ಗಾಡೀಲಿ.
ಇಷ್ಟು ಹೇಳ್ತಾ ಈ ರಿವ್ಯೂನ ಇಲ್ಲೇ ಮುಗಿಸ್ತೀನಿ. ಸ್ವಲ್ಪ ಲಾಸ್ಟಲ್ಲಿ ಎಂಡಿಂಗ್ ಇರಲಿಲ್ಲ ಅಂತ ಎಲ್ಲರೂ ಹೇಳ್ಬೋದು. ಇಲ್ಲಿ ಗಂಟ ಬಂದಿದ್ದರೆ ನೀವು ಕಮೆಂಟ್ ಮಾಡಿ ಹೇಳ್ಬೋದು. ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್ ಬಾಯ್, ಟಾಟಾ.